ಇನ್ಸೈಟ್ಸ್ ಐಎಎಸ್ ಅಕಾಡೆಮಿ ಸಂಸ್ಥಾಪಕ ಜಿಬಿ ವಿನಯ್ ಕುಮಾರ್ಗೆ ಜಿಲ್ಲಾ congress ಘಟಕ ಖಡಕ್ ಎಚ್ಚರಿಕೆ ರವಾನಿಸಿದೆ. ವಿನಯ್ ಕುಮಾರ್ ಪಕ್ಷಕ್ಕೆ ಮುಜುಗರ ತರುವ ಬದಲು congress ಅಭ್ಯರ್ಥಿಗೆ ಬೆಂಬಲ ಸೂಚಿಸಬೇಕು ಅನ್ನೋ ಸೂಚನೆ ನೀಡಿದ್ದಾರೆ. ಅಷ್ಟಕ್ಕೂ ವಿನಯ್ಗೆ ಎಚ್ಚರಿಕೆ ಕೊಟ್ಟಿದ್ದು ಯಾರು, ಆ ಎಚ್ಚರಿಕೆ ಏನು ಅಂತೀರಾ? ಇಲ್ಲಿದೆ ನೋಡಿ. ವಿನಯ್ ಪಕ್ಷದ ವಿರುದ್ಧ ಒಂದು ಸಮಾಜ ಎತ್ತಿಕಟ್ಟುವ ಕೆಲಸ ಮಾಡುತ್ತಿದ್ದಾರೆ. ವಿನಯ್ಗೆ congress ಪ್ರಾಥಮಿಕ ಸದಸ್ಯತ್ವ ಇದ್ಯಾ ಇಲ್ವೋ ಗೊತ್ತಿಲ್ಲ. ವಿನಯ್ ಕುಮಾರ್ ವಿರುದ್ಧ congress ಜಿಲ್ಲಾಧ್ಯಕ್ಷ ಮಂಜಪ್ಪ ಗರಂ. davanagere ಲೋಕಸಭೆಗೆ congress ಟಿಕೆಟ್ ಸಿಗದ ಹಿನ್ನೆಲೆ ಇನ್ಸೈಟ್ ಐಎಎಸ್ ಅಕಾಡೆಮಿ ಸಂಸ್ಥಾಪಕ ಜಿಬಿ ವಿನಯ್ ಕುಮಾರ್ ಇದೀಗ ಕ್ಷೇತ್ರದಾದ್ಯಂತ ಸಂಚರಿಸುವ ಮೂಲಕ ಜನಾಭಿಪ್ರಾಯ ಸಂಗ್ರಹ ಮಾಡುತ್ತಿದ್ದಾರೆ. congress ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿಯಲು ಜನರಿಂದ ಅಭಿಪ್ರಾಯ ಸಂಗ್ರಹಿಸುತ್ತಿದ್ದು, ಇದಕ್ಕೆ ಜಿಲ್ಲಾ congress ಟಕ್ಕರ್ ನೀಡಿದೆ. ವಿನಯ್ ಕುಮಾರ್ congress ವಿರುದ್ಧ ಒಂದು ಸಮಾಜವನ್ನ ಎತ್ತಿಕಟ್ಟುವ ಕೆಲಸ ಮಾಡುತ್ತಿರೋದು ಸರಿಯಲ್ಲ. ವಿನಯ್ ಕುಮಾರ್ ಮುಂದೆ ಬೆಳೆಯಲು ಸಾಕಷ್ಟು ಅವಕಾಶವಿದ್ದು, ವಿನಯ್ ಕುಮಾರ್ ಎಲ್ಲವನ್ನ ಬಿಟ್ಟು congress ಅಭ್ಯರ್ಥಿಗೆ ಬೆಂಬಲ ಸೂಚಿಸುವಂತೆ ಜಿಲ್ಲಾ congress ಸೂಚನೆ ನೀಡಿದ್ದು, ಒಂದು ವೇಳೆ ವಿನಯ್ ಕುಮಾರ್ ಇದೇ ಹಠ ಮುಂದುವರಿಸಿದ್ರೆ ಶಿಸ್ತು ಕ್ರಮದ ಎಚ್ಚರಿಕೆ ನೀಡಿದೆ.
ತಮ್ ತಮಗೆಲ್ಲ ಗೊತ್ತಿದ್ದಂಗೆ ಶಿಸ್ತು ಕ್ರಮಗಳು ತಗೊಳ್ಳೇಬೇಕಾಗುತ್ತೆ. ಉಚ್ಚಾಟನೆ ಮಾಡೋದು ಅಥವಾ ಅವ್ರನ್ನ ಪಕ್ಷದಿಂದ ಇದು ಮಾಡೋದು. ಆದರೆ ಅವ್ರು ನಾನು ನಾನು ಒಂದು ನಂದು ಒಂದು ಪ್ರಶ್ನೆ ಏನಂದರೆ, ಅವರು ನಮ್ಮ ಪ ಸ ನಮ್ಮ ಇದ್ರದ್ದು ಪಕ್ಷದ ಸದಸ್ಯತ್ವ ತಗೊಂಡಿಲ್ಲ ಅವರು. ಅವ್ರಿಗೆ ಉಚ್ಚಾಟನೆ ಮಾಡೋಕ್ಕೂ ಬರಲ್ಲ, ನನ್ನ ನೋಟಿಸ್ ಕೊಡೋಕ್ಕೂ ಬರಲ್ಲ. ಯಾಕೆಂದರೆ ಆ ಮೊಬೈಲ್ನ ಏನು ಮಾಡೋದು, ಯಾಕೆಂದ್ರೆ ನಾವು ಇಡೀ ಜಿಲ್ಲೆಯಲ್ಲಿ ನಾನು ಸಹ ನನ್ನ ಹತ್ರ ಇದದೆ, ನಾನು ಏಳುವರೆ ಸಾವಿರ ಜನ ನಾನು ಈ ಜಿಲ್ಲೆಯಲ್ಲಿ ಸದಸ್ಯರನ್ನು ಮಾಡಿದ್ದೀನಿ. ಆದರೆ ನಮ್ಮಲ್ಲಿ ಎಲ್ಲೂ ಆಗಿಲ್ಲ, ಅವನು ಎಲ್ಲಿ ಆಗಿದೆ ನನಗಂತೂ ಮಾಹಿತಿ ಇಲ್ಲ. ಹಾಗಾಗಿ ನಾವು ಅವರಿಗೆ ಪ್ರಾಥಮಿಕ ಸದಸ್ಯತ್ವ ತಗೊಂಡಿರ್ಬೋದು, ನಮ್ಮ ಪಕ್ಷದ ಯಾವುದೇ ಒಂದು ಇದರಲ್ಲಿ ಇಲ್ಲ, ಅವರು ಸಂಘಟನೆಯಲ್ಲಿ ಇಲ್ಲ.
ವಿನಯ್ ಕುಮಾರ್ ಪಕ್ಷದ ಪ್ರಾಥಮಿಕ ಸದಸ್ಯತ್ವ ಪಡೆದಿರುವ ಬಗ್ಗೆ ನನಗೆ ಮಾಹಿತಿ ಇಲ್ಲ. ವಿಧಾನಸಭಾ ಚುನಾವಣೆಯಲ್ಲಿ ವಿನಯ್ ಕುಮಾರ್ ಎಲ್ಲಿದ್ರು ಅಂತ ನಮಗೆ ಗೊತ್ತಿಲ್ಲ. ಆದ್ರೆ ಕಳೆದ ನಾಲ್ಕು ತಿಂಗಳಿನಿಂದ ಲೋಕಸಭೆ ಟಿಕೆಟ್ ಆಕಾಂಕ್ಷಿ ಎಂದು ಓಡಾಡುತ್ತಿದ್ದು, ಇದೀಗ ಟಿಕೆಟ್ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಘೋಷಣೆಯಾಗಿದೆ. ಟಿಕೆಟ್ ಮತ್ತೆ ಬದಲಿಸುವ ಪ್ರಶ್ನೆಯೇ ಇಲ್ಲ. ಅವರಿಗೆ ಪಕ್ಷದ ಬಗ್ಗೆ ಕಾಳಜಿ ಇದ್ದರೆ ನಮ್ಮ ಜೊತೆ ಬಂದು ಅಭ್ಯರ್ಥಿಗೆ ಬೆಂಬಲ ಸೂಚಿಸಲಿ. ಅದನ್ನ ಬಿಟ್ಟು ಪಕ್ಷಕ್ಕೆ ಮುಜುಗರ ತರುವುದು ಎಷ್ಟು ಸರಿ ಎಂದು ಪ್ರಶ್ನೆ ಮಾಡಿದ್ದಾರೆ.
ಅವರು ಇತ್ತೀಚಿನ ದಿನಗಳಲ್ಲಿ ವಿಧಾನಸಭಾ ಚುನಾವಣೆಗಿಂತ ಹಿಂದೂ ಇದ್ದಿಲ್ಲ, ಅವರು ಚುನಾವಣೆಯಲ್ಲೂ ಇದ್ದಿಲ್ಲ. ಚುನಾವಣೆ ಆದ ನಂತರ ಅವರು ನಮ್ಮ ಜಿಲ್ಲೆಗೆ ಬಂದರು. ಎಲ್ಲಿಂದ ಬಂದರು, ಯಾಕೆ ಬಂದರು, ಎಲ್ಲಿಂದ ಬಂದರು ನಮಗಂತೂ ಗೊತ್ತಿಲ್ಲ. ಇರಲಿ, ನಾವೇನು ಅವ್ರ ಇತಿಹಾಸನ ಕೆದಕಕ್ಕೆ ಹೋಗಲ್ಲ. ಯಾಕೆಂದರೆ ಏನೇ ಪ್ರಯತ್ನ ಮಾಡಿದ್ರು ಸಹ ಟಿಕೆಟು ಏನೋ ಮತ್ತೆ ಬದಲಾವಣೆ ಆಗುತ್ತೆ, ನಿನ್ನ ಕಾಲಾವಕಾಶ ಇದೆ. ಇದು congress ಪಕ್ಷ. ಒಂದು ಸಾರಿ ಟಿಕೆಟನ್ನು ಅನೌನ್ಸ್ ಮಾಡಿದ ಮೇಲೆ ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡ್ತಕ್ಕಂಥ ಅವಶ್ಯಕ ಒಂದು ಪ್ರಶ್ನೆ ಇಲ್ಲ. ಆದ್ದರಿಂದ ದಯಮಾಡಿ ಅದನ್ನು ಕೈಬಿಟ್ಟು ನಮ್ಮ ಜೊತೆ ಕೈ ಜೋಡಿಸ್ಬೇಕು ಸಂಘಟನೆಗೆ, ಮತ್ತು ಈ ಚುನಾವಣೆಯಲ್ಲಿ ನಾವು ಭಾಗವಹಿಸಿ ನಮ್ಮ ಅಭ್ಯರ್ಥಿ ಗೆಲುವು ಸಹಕರಿಸಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೀನಿ.
ಒಟ್ಟಿನಲ್ಲಿ ಇದೀಗ ಜಿಲ್ಲಾ congress ಎಚ್ಚರಿಕೆ ನೀಡಿದ್ದು, ವಿನಯ್ ಕುಮಾರ್ ಸುಮ್ಮನಾಗಿ congress ಅಭ್ಯರ್ಥಿಗೆ ಬೆಂಬಲ ಸೂಚಿಸುತ್ತಾರೋ ಅಥವಾ congress ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿಯುವ ಮೂಲಕ ಜಿಲ್ಲಾ congress ಗೆ ಠಕ್ಕರ್ ನೀಡ್ತಾರೋ ಕಾದು ನೋಡಬೇಕಿದೆ.